ನಾನು Irfan Bedra. ಇದು ನನ್ನ ಮನೆ. ನನ್ನ ಮನೆ ಬಂದುಬಿಟ್ಟು ಕೊಟಪಕ್ಕಿಲ್ ತಕ್ಕೆ ರೋಡ್. ತಕ್ಕೆ ರೋಡ್ ಅಂದರೆ ಇಲ್ಲಿ ತಕ್ಕೆ ಮಸೀದಿ ಇದೆ, ಮತ್ತು ಮುಂದೆ ಹೋದರೆ ದರ್ಗಾ ಇದೆ. ಅಲ್ಲಿ ಬರುವಾಗ ತಕ್ಕೆ ರೋಡ್ ಅಂತ ಸಿಗುತ್ತೆ. ಅಲ್ಲಿ ಇರುವ ಒಂದು ಪರಿಸ್ಥಿತಿ ನೋಡಿ ಹೇಗೆ ಉಂಟಂತ ನಾನು ನಿಮಗೆ ತೋರಿಸ್ತೇನೆ. ಮನೆ ಹತ್ತಿರ ಯಾರು ಗೊತ್ತಿಲ್ಲ, ದಿನಾಲು ಬಂದು ಕಸ ಬಿಸಾಡಿ ಹೋಗ್ತಾರೆ. ಯಾರಂತ ಗೊತ್ತಿಲ್ಲ ನೋಡಿ. ವಾಸನೆಯಲ್ಲಿ ಕುದ್ಕೊಲಿಕ್ಕೆ ಆಗುದಿಲ್ಲ ಇಲ್ಲಿ. ಫುಲ್ ನೋಡಿ ಎಂತ ಊಟ ಎಲ್ಲ ಎಷ್ಟೊಂದು ಬೇಜವಾಬ್ದಾರಿ ಅಂದರೆ ಇವರಿದ್ದು. 2 ದಿವಸಕ್ಕೆ ಒಮ್ಮೆ ಇಲ್ಲಿ ಮುನ್ಸಿಪಾಲ್ಟಿಯವರದ್ದು ಗಾಡಿ ಬರುತ್ತೆ, ಮನೆ ಮನೆಗೆ ಗಾಡಿ ಬರುತ್ತೆ. ಗಾಡಿ ಬಂದರೂ ಸಹ ಅವರಿಗೆ ಕೊಡದೆ ರೋಡ್ ಸೈಡಿಗೆ ಕಸ ಬಿಸಾಡ್ತಾರೆ. ಇವರು ಹೇಗೆ ಕಸ ಬಿಸಾಡ್ತಾರೆ ಅದೇ ಥರ ಅವರ ಹೆಂಡತಿ ಮಕ್ಕಳನ್ನು ಇಲ್ಲಿ ಬಿಸಾಡಿ ಹೋಗಬೇಕು. ಅವರಿಗೆ ಅಷ್ಟೊಂದು ಇದಿಲ್ವಾ, ಜವಾಬ್ದಾರಿ ಇಲ್ವಾ? ಅವರ ಮನೆ ಹತ್ತಿರ ಎಲ್ಲ ಕ್ಲೀನ್ ಇದ್ದರೆ ಸಾಕು, ಬೇರೆಯವರು ಏನು ಬೇಕಾದರೆ ಅದು ಆಗಿ ಸತ್ತರೂ ಸಹ ಅವರಿಗೇನು ಪರವಾಗಿಲ್ಲ ಅಂತ ಅರ್ಥ ಇದರ ಅರ್ಥ. ನೋಡಿ, ಕಸ ಬಿಸಾಡಿ ಹೋಗಿದ್ದಾರೆ. ಇದು ನಾನೀಗ ಮುನ್ಸಿಪಾಲ್ಟಿಗೆ ಹೋಗಿ ಕಂಪ್ಲೇಂಟ್ ಮಾಡ್ತೇನೆ. ಯಾರೇ ಆಗಲಿ ಅವರಿಗೆ ಮುನ್ಸಿಪಾಲ್ಟಿಯವರು ಅವರು ಯಾರು ಬಿಸಾಡಿದ್ದಾರೆ ಅವರನ್ನು ಕಂಡು ಹಿಡಿದು ಅವರಿಗೆ ದಂಡ ಹಾಕಬೇಕಂತ ನನ್ನ ವಿನಂತಿ. ಇದು ಕಳೆದ 6 ತಿಂಗಳಿಂದ ನಾನು ಕೌನ್ಸಿಲರ್ಗೆ ಹೇಳ್ತಾ ಇದ್ದೇನೆ, ಇಲ್ಲಿ ಒಂದು CC camera ಹಾಕಿ, CC camera ಹಾಕಿ, ಇಲ್ಲಿ ಯಾರ ಕಸ ಬಿಸಾಡಿ ಹೋಗ್ತಾರೆ, ಮನೆ ಮನೆಗೆ ಗಾಡಿ ಬರುತ್ತೆ, ಆದರೂ ಸಹ ಇಲ್ಲಿ ಕಸ ಬಿಸಾಡಿ ಹೋಗ್ತಾರೆ. ಅದನ್ನು ಈಗ ತನಿಖೆ ಮಾಡಿ, ತನಿಖೆ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಒಂದು CC camera ಹಾಕಿ ಅಂತ ಹೇಳ್ತಾ ಇದ್ದೇನೆ. ಇಷ್ಟು ತನಕ ಅದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ. ನೋಡಿ, ಈಗ ರೋಡಲ್ಲಿ ನೀವು ನೋಡಿ, ಹೋಗ್ಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಕಸ ಬಿಸಾಡಿ ಹೋಗಿದ್ದಾರೆ. ನೋಡಿ, ಫುಲ್ ರೋಡಲ್ಲಿ ನೋಡಿ. ಇದು ವಾಮಂಜೂರಿಗೆ ಹೋಗುವಾಗ ಹೇಗೆ ಸ್ಮೆಲ್ ಬರುತ್ತೆ ಅದೇ ಥರ ಸ್ಮೆಲ್ ಬರ್ತಾ ಉಂಟು. ಮನೆಯಲ್ಲಿ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ ಇಲ್ಲಿ.